ಲವ್ ಜಿಹಾದ್ ಈ ಮಾತು ಈಗ ಕರುನಾಡನ್ನ ಬೆಚ್ಚಿ ಬೀಳಿಸಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಕಾರ್ಪೊರೇಟರ್ ಮಗಳ ಹತ್ಯೆ ನಡುಕ ಹುಟ್ಟಿಸಿದೆ. ಪರಮ ಪಾಪಿ ಪ್ರೀತಿಗಾಗಿ ಒಂದು ಹೆಣ್ಣು ಮಗುವನ್ನ ಚುಚ್ಚಿ ಚುಚ್ಚಿ ಕೊಂದಿರೋ ಘಟನೆ ಕರ್ನಾಟಕದ ಜನರ ನಿದ್ದೆಗೆಡಿಸಿದೆ. ಪ್ರೀತಿಯ ಹೆಸರಲ್ಲಿ ರಾಕ್ಷಸನ ಅಟ್ಟಹಾಸ ಕಂಡು ಜನ ಕೊತ ಕೊತ ಕುದಿಯುತ್ತಿದ್ದಾರೆ. ಸರ್ಕಾರದ ನಡೆಗೆ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಪ್ರೀತಿಯ ಅಮಲು ಹತ್ತಿ ನೀಚರು ಮಾಡೋ ಕೆಲಸಕ್ಕೆ ಜನ ಕ್ಯಾಕರಿಸಿ ಉಗಿಯುತ್ತಿದ್ದಾರೆ. ಅಲ್ಲದೆ ಲವ್ ಜಿಹಾದನ್ನ ಸಮರ್ಥಿಸಿಕೊಳ್ಳೋ ಜನನಾಯಕರ ಬಗ್ಗೆ ಕೆಂಡ ಕಾರ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ಹುಬ್ಬಳ್ಳಿಯಲ್ಲಿ ನಡೆದಿರೋ ನೇಹ ಹತ್ಯೆಯಿಂದ ಇನ್ನಾದ್ರೂ ನಮ್ಮ ಹೆಣ್ಣು ಮಕ್ಕಳು ಎಚ್ಚೆತ್ತುಕೊಳ್ಳಬೇಕು.
ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರ ಈಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದಿರ್ತಾರ. ಸಾಂತ್ವನ ತಗೊಂಡ್ ಎಲ್ಲಿ ಯಾರು ಇದ್ರಾಗ ಉಳ್ದೈತಿ? ಕೊಡ್ತಾರೆ ಅವ್ರ ಮಗಳು, ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ. ಸಾಧ್ಯ ಇಲ್ಲ ಅದು.
ಇಲ್ಲವಾದ್ರೆ ಹುಬ್ಬಳ್ಳಿಯಲ್ಲಿ ನೇಹಾಗೆ ಆಗಿರೋ ಸ್ಥಿತಿ ನಮ್ಮ ಮನೆ, ನಮ್ಮ ಊರಿನ ಹೆಣ್ಣು ಮಕ್ಕಳಿಗೆ ಬಂದರೂ ಅಚ್ಚರಿ ಇಲ್ಲ. ಅಯ್ಯೋ, ಇವರಿಗೆ ಮಾಡೋಕೆ ಕೆಲಸ ಇಲ್ಲ, ಲವ್ ಜಿಹಾದಂತೆ ಮಣ್ಣಂತೆ ಅನ್ನೋ ನಮ್ಮ ಅಸಡ್ಡೆ ನಮ್ಮನ್ನ ಇಲ್ಲಿ ತನಕ ತಂದು ನಿಲ್ಲಿಸಿದೆ. ಸ್ನೇಹಿತರೆ, ನಮ್ಮ ಮಕ್ಕಳ ರಕ್ಷಣೆ ಮಾಡೋರು ಯಾರೂ ಇಲ್ಲ. ಖಂಡಿತ ಸರ್ಕಾರಕ್ಕೆ ಈ ಸಾವು ಒಂದು ಸಾವಷ್ಟೇ, ಅವರಿಗೆ ಒಂದು ಇರುವೆ ಸತ್ತ ಹಾಗೆ.
ಲವ್ ಜಿಹಾದ್ ಏನು ಕಾಣಿಸ್ತಿಲ್ಲ.
ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತಕ್ಕಂಥದ್ದು.
ನಾವು ಬದಲಾಗಬೇಕು. ಕಟುಕರಂತೆ ಚುಚ್ಚೋ ಇಂಥ ನೀಚರಿಂದ ನಮ್ಮ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕು. ಸ್ನೇಹಿತ, ಬೆಸ್ಟಿ ಅಂತ ನಮ್ಮ ಹೆಣ್ಣು ಮಕ್ಕಳಿಗೆ ಬಲೆ ಬೀಸೋ ಅನ್ಯ ಕೋಮಿನ ಯುವಕರು ಪ್ರೀತಿಯ ಹೆಸರಲ್ಲಿ ಮತಾಂತರ ಮಾಡ್ತಾರೆ. ಒಂದು ವೇಳೆ ಫ್ರೆಂಡ್ ಆಗಿ ಜೊತೆಗಿದ್ದು ಓಡಾಡಿಕೊಂಡು ಇದ್ರೆ, ಲವ್ಗೆ ಒಪ್ಪಿಲ್ಲ ಅಂದ್ರೆ ಹೀಗೆ ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತಾರೆ. ಈ ಬಗ್ಗೆ ಮಾತನಾಡಿದ ಸ್ನೇಹ ಅವರ ತಂದೆ, ಲವ್ ಜಿಹಾದ್ ಹೆಚ್ಚಾಗುತ್ತಿದೆ, ನಿಮ್ಮ ಮಕ್ಕಳನ್ನ ನೀವು ರಕ್ಷಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಕೇರಳದಲ್ಲಿ ಮೊದಮೊದಲು ಕಾಣಿಸಿಕೊಂಡ ಈ ಲವ್ ಜಿಹಾದ್ ಕರ್ನಾಟಕಕ್ಕೆ ನಿಧಾನವಾಗಿ ಕಾಲಿಡ್ತಾ ಇದೆ. ಮುಸ್ಲಿಂ ಯುವಕರು ಹಿಂದೂ ಅಥವಾ ಅನ್ಯ ಧರ್ಮೀಯರ ಯುವತಿಯರನ್ನ ಪ್ರೀತಿ ಪ್ರೇಮದ ಹೆಸರಲ್ಲಿ ನಂಬಿಸಿ ಬಳಿಕ ಆಕೆಯನ್ನ ಮತಾಂತರ ಮಾಡುವುದನ್ನ ಲವ್ ಜಿಹಾದ್ ಅಂತಾರೆ. ಆದ್ರೆ ಈ ಬಗ್ಗೆ ತಿಳಿದವರು ಹೇಳಿದ್ರೆ ನಮ್ಮ ಮಕ್ಕಳು ಏನ್ ಬೇಕಾದ್ರೂ ಮಾಡ್ತಾರೆ, ಅದನ್ನ ನಾವು ನೋಡ್ಕೊಳ್ತೀವಿ ಅಂತ ಡೈಲಾಗ್ ಹೊಡಿತಾರೆ. ಆದ್ರೆ ಇಂಥ ಘಟನೆ ಆದಾಗಲೇ ಗೊತ್ತಾಗುತ್ತೆ ನಮ್ಮ ಮಕ್ಕಳು ಎಲ್ಲಿ ಹೇಗೆ ಲವ್ ಜಿಹಾದ್ಗೆ ಬಿದ್ದಿದ್ದಾರೆ ಅನ್ನೋದು. ಪ್ರೀತಿಯ ಸ್ನೇಹಿತರೆ, ನಾವು ಯಾವುದೇ ಧರ್ಮವನ್ನ ದ್ವೇಷ ಮಾಡಿ ಅಂತ ಹೇಳಿಲ್ಲ. ಆದ್ರೆ ನಮ್ಮ ಧರ್ಮವನ್ನ ಪ್ರೀತಿಸಿ, ನಮ್ಮ ಧರ್ಮದ ಬಗ್ಗೆ ಗೌರವ ಇಟ್ಟುಕೊಳ್ಳಿ. ಬೇರೆ ಧರ್ಮದ ಮುಂದೆ ನಮ್ಮ ಧರ್ಮ ತಲೆ ತಗ್ಗಿಸದಂತೆ ನೋಡಿಕೊಳ್ಳಿ ಅನ್ನೋದು ನಮ್ಮ ವಾದವಷ್ಟೇ.
ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲಾ ಎಲ್ಲಾ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ.